ವಿಜಯ. ಗ್ರಾಮದ ಹಿಂದಿನ ಇತಿಹಾಸ ಏನಿದೆ, ಭವ್ಯ ಪರಂಪರೆ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬಳಗಾನೂರು, ಹುಣಸಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬಳಗಾನೂರು ಗ್ರಾಮದ ಭವ್ಯ ಪರಂಪರೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಸಂತೋಷವೆನಿಸುತ್ತದೆ. ಈ ಗ್ರಾಮವು ತಾಳಿಕೋಟೆಯಿಂದ ಬಸವನ ಬಾಗೇವಾಡಿಗೆ ಹೋಗುವ ಮಾರ್ಗದಲ್ಲಿದೆ. ತಾಳಿಕೋಟೆಯಿಂದ ಪಶ್ಚಿಮಕ್ಕೆ ಎಂಟು ಕಿಲೋಮೀಟರ್ ಅಂತರದಲ್ಲಿ ಬರುವ ಪುಟ್ಟ ಗ್ರಾಮವೇ ಬಳಗಾನೂರು ಗ್ರಾಮವಾಗಿದೆ. ಊರಿನ ಹಿರಿಯರು ಹಾಗೂ ನಿವೃತ್ತಿ ಪ್ರೌಢಶಾಲಾ ಶಿಕ್ಷಕರಾದಂತಹ ಸಿ ಬಿ ಗೋಗಿಗುಗಳು ನೀಡಿದ ಮಾಹಿತಿಯ ಪ್ರಕಾರ, ಗ್ರಾಮದ ಇನ್ನೂ ಹಲವಾರು ಹಿರಿಯರ ತಿಳುವಳಿಕೆ ಪ್ರಕಾರ ಗ್ರಾಮದ ಇತಿಹಾಸವು ಈ ಕೆಳಗಿನಂತಿರುತ್ತದೆ. ಕರ್ನಾಟಕವು ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ವಿಜೃಂಭಿಸುತ್ತಿದ್ದಾಗ ಮೊಗರಟಿಗೆ ಮೂರು ಮೂರರ ಹಳ್ಳಿಯಲ್ಲಿ ಮಹಾಮಾಂಡಲಿಕ ಪುಷ್ಪದ ಪುಷ್ಪದಂತನೆಂಬವನ ರಾಜ್ಯಭಾರ ಮಾಡುತ್ತಿದ್ದಾಗ ಸ್ಥಾಪಿತವಾದ ಹಳ್ಳಿಯೇ ಬಳಹನೂರು ಬಳಹನೂರು ಅಥವಾ ಬಳಗಾನೂರು. ಇದು ಹನ್ನೆರಡನೇ ಶತಮಾನದ ಉತ್ತರಾರ್ಧ ಹಾಗೂ ಹದಿಮೂರನೇ ಶತಮಾನದ ಪೂರ್ವಾರ್ಧದಲ್ಲಿ ಯಾವುದೇ ಕಾರಣದಿಂದ ಈ ಹಳ್ಳಿಯ ಸಂಪೂರ್ಣ ನಾಶವಾಗಿ ಹೋಯಿತು ಆವಾಗ. ಆದರೆ ಹಳ್ಳಿಗಳಲ್ಲಿ ಉತ್ತರ ಭಾಗದ ಸೈನ್ಯದ ತುಳುಕುಡಿಯಲ್ಲಿ ಒಂದು ಸಣ್ಣ ಭಾಗವನ್ನು ಹೊಂದಿ ಕೋಟೆ ಕೊತ್ತಲುಗಳಿಂದ ಪುನಃ ಇದೇನಾಯ್ತಂದ್ರ ರಚನೆ ಆಯಿತು, ಅದು ಬಳಗಾನೂರು. ಸೈನ್ಯದ ಸಣ್ಣ ತುಕಡಿ ಇದ್ದ ಕಾರಣ ಬಲ ಅಧಿಕ ಗಣ ಅಧಿಕ ಊರು, ಬಲಗಣ ನೂರು, ಬಲ ಅಧಿಕ ಗಣ ಅಧಿಕ ಊರು, ಬಲಗಣ ನೂರು ಎಂದು ಕರೆಯಲ್ಪಟ್ಟಿತು. ಮುಂದೆ ಬರಬರುತ್ತಾ ಬಳಗನೂರು. ಆದರೆ ಇವತ್ತು ಇದೇನಾಗಿದೆ, ಬಳಗಾನೂರು ಎಂಬುದಾಗಿ ಕರೆಯಲ್ಪಟ್ಟಿತು. ಈಗಲೂ ಅದೇ ಬಳಗಾನೂರು ಎಂಬ ಹೆಸರಿನಿಂದ ಇಂದಿನವರೆಗೂ ಕರೆಯಲ್ಪಟ್ಟಿತು. ಬಳ ಬಳಗಾನೂರು ಐತಿಹಾಸಿಕ ಹಳ್ಳಿ ಎಂಬುದಕ್ಕೆ ಸಾಕ್ಷಿಯಾದ ಹಳ್ಳಿಯಾಗಿದೆ. ಅಗಸಿ ಬಾಗಿಲು, ನಿಮ್ಮೂರಿನ ಅಗಸಿ ಬಾಗಿಲು, ಕುಡೆ, ಕೋಟೆ ಗೋಡೆಗಳ ಅವಶೇಷಗಳು ಹಾಗೂ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಆರಾಧ್ಯ ದೈವವಾದ ಶ್ರೀ ನೀಲಗಂಗಾಂಬಿಕಾ ದೇವಸ್ಥಾನ, ಶ್ರೀ ಸಂಗಮೇಶ್ವರ ದೇವಸ್ಥಾನ, ಶ್ರೀ ಬಸವೇಶ್ವರ ದೇವಸ್ಥಾನ, ಶ್ರೀ ಮಾರುತೇಶ್ವರ ದೇವಸ್ಥಾನಗಳು ಸಾಕ್ಷಿಯಾಗಿ ಉಳಿದಿವೆ. ಶ್ರೀ ಮಾರುತೇಶ್ವರ ದೇವಸ್ಥಾನದ ಎದುರಿಗೆ ಪ್ರವೇಶ ದ್ವಾರದಲ್ಲಿ ನಿಲ್ಲಿಸಿದ ಒಂದು ಚಿಕ್ಕ ಕಲ್ಲಿನ ಕಂಬ ಇದೆ, ನೀವೆಲ್ಲ ನೋಡಿರ್ಬೋದು. ಆ ಚಿಕ್ಕ ಕಲ್ಲಿನ ಕಂಬದ ಮೇಲೆ ಬರವಣಿಗೆಯನ್ನು ಕಾಣಬಹುದಾಗಿದೆ. ಜೊತೆಗೆ ಪೌಳಿಯಲ್ಲಿ ಭಗ್ನಗೊಂಡ ಮೂರ್ತಿಗಳಲ್ಲಿ ಮೂರ್ತಿಗಳು ಕೂಡ ಇದ್ದಾವೆ ನಿಮ್ಮ ಮಾರುತೇಶ್ವರ ಗುಡಿಯಲ್ಲಿ. ಆ ಸಹ ಅದನ್ನ ಕೂಡ ನಾವು ನಿಮ್ಮ ಊರಿನಲ್ಲಿ ಕಂಡ್ರೆ ಇದು ಐತಿಹಾಸಿಕ ಹಿನ್ನೆಲೆ ಹೊಂದಿದಂತ ಊರು ನಮ್ಮ ಬಳಗಾನೂರಾಗಿದೆ ಅನ್ನೋದಕ್ಕೆ ಇದೇ ಮಾರುತಿ ಒಂದು ದೇವಸ್ಥಾನವೇ ಸಾಕ್ಷಿಯಾಗಿದೆ ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. ಈ ಮಾರುತೇಶ್ವರ ದೇವಸ್ಥಾನದ ದಕ್ಷಿಣಕ್ಕೆ ಅನತಿ ದೂರದಲ್ಲಿ ಸುಂದರವಾದ ಕಮ್ಮಟವನ್ನು ಹೊಂದಿರುವ ದರ್ಗಾ ಮಸೀದಿಗಳನ್ನ ಕೂಡ ನಾವು ನೋಡ್ತೇವೆ ನಿಮ್ಮ ಊರಲ್ಲಿ. ಅನೇಕ ವರ್ಷಗಳಿಂದ ಹಿಂದೂ ಮುಸ್ಲಿಮರ ಭ್ರಾತೃತ್ವ ಭಾವನೆಯಿಂದ ಬಾಳುತ್ತಿದ್ದಾರೆ.